कर को कर को मेरे हिसाब से मैं बताता हूँ।
दो बार बोल वो कट करता हूँ।
ये रात का तो
छोड़ो। లైట్ ఆన్ లైట్ ఆన్ తెలియదు.
నా మీ పేరు?
వెంకటరామరెడ్డి.
యా ఊరు ఇది?
గుంకల్.
నా ఏం సమస్య ఉంది మీకు?
రోడ్డు బాగలేదు.
ఆ.
పోయాకి
ఆ పక్క బాగుందా?
అక్కడ బాగా కూడా బాగా.
బాగలే. మీకు ఏం ఇప్పుడు ఏం కావాలా మీకు అది దాంట్లో?
రోడ్ సౌకర్యం లేదు మెయిన్.
ఆ లైట్లు ఉన్నాయా?
లే.
లైట్ లేదు. వచ్చేటప్పుడు పారాడప్పుడు లైట్లు లేదు.
లైట్ ఎమర్జెన్సీ పోవాలంటే ఏం లేదు మీకు. లైట్లు అంతా ఏం లేదు, బరీ గుంతలు జారి పడితే అంతే.
నా యా ఊరు నా ఇది?
గుంగల్.
యాడొచ్చేది ఇది?
మైలాపురం ఇస్తే గుంగల్.
మైలాపురం యాడొచ్చేది?
బెంగళూరు.
నెంగ్లీ రోడా? మీ పేరేమన్నా?
ఓబుల్.
ఏం సమస్య ఉందా మీకు?
ఈ రోడ్లో యాడ చూసినా గుంతలు, యాడ చూసినా యాక్సిడెంట్లు పాడవుతూ ఉంటాయి. అదే సమస్య
ఆ.
లైట్లు కూడా ఉండలేదు.
ఆ, లైట్లు పాడ
ఆ పక్క మొద్దు.
లైట్లు అంతా సమస్య ఉంది మీకు, రోడ్ సరిలేదు.
సరే.
మీకు ఇప్పుడు ఏం కావాలా ఇప్పుడు?
రోడ్ బాగా కావాలా.
ఆ, లైట్లు కావాలా.
కావాలా.
ಅಣ್ಣ, ನಿಮ್ಮ ಹೆಸರು?
ಜಗನ್ನಾಥ ಆಚಾರಿ.
ಅಣ್ಣ, ಯಾವ ಊರು ಇದು?
ಇದು ಗುಮ್ಕಲ್ಲು.
ಹಾಂ, ಎಲ್ಲಿ ಬರೋದು?
ಇದು ಕೆ ನಂಗ್ಲಿ ರೋಡು.
ಹಾಂ.
ಕೆ ಬೈಪ್ನಳ್ಳಿ ರೋಡ್ನಿಂದ ಹಿಡಿದು ನಂಗ್ಲಿವರೆಗೂ ಅದೆಷ್ಟು ಆಕ್ಸಿಡೆಂಟ್ಗಳಾಗ್ತಾವೋ, ಎಷ್ಟು ಇದಾಗ್ತದೋ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಖಾಲಿ ಟೂ ವೀಲರ್ ಹೋಗೋಕೆ ಆಗ್ತಾ ಇಲ್ಲ, ಲೈಟ್ಗಳಿಲ್ಲ, ಅನಾನುಕೂಲ, ಇಲ್ಲೆಲ್ಲ ಫುಲ್ ಅನಾನುಕೂಲ. ಈ ಕಾಂಗ್ರೆಸ್ಗೆ ಬಂದು ಈ ಕೆಲಸಗಳು ಮಾಡಿಸ್ತಾ ಇರೋದು ಇಲ್ಲಿ.
ಬೇರೆ ಏನು ಸಮಸ್ಯೆ ಇದೆ ನಿಮಗೆ?
ಇನ್ನು ಏನೇನು ಸಮಸ್ಯೆಗಳಿದೆ ಅದು ಊರಲ್ಲಿ ದೊಡ್ಡವ್ರನ್ನ ಕೇಳಬೇಕು. ನಮ್ಗೆ ತಿಳಿದು ಮಾತ್ರ ಈ ರೋಡ್ಗಳ ಸಮಸ್ಯೆ, ಲೈಟ್ಗಳ ಸಮಸ್ಯೆ ನಾವು ಹೇಳಿದ್ವಿ. ಆಕ್ಸಿಡೆಂಟ್ಗಳು ಎರಡೋ ಮೂರು ಆಗಿದೆ. ನಿನ್ನೆ ನೈಟು ಇಲ್ಲಿ ಹೋಗ್ಬಿಟ್ಟು ಇಲ್ಲಿಂದ ಹೋಗ್ತಾ ಇದ್ದೀನಿ, ಆ ಸೂರ್ಕುಂಟ್ಲ ಕೆರೆ ಕಟ್ಟ ಮೇಲೆ ಎರಡು ಗಾಡಿಗೆ ಬಿದ್ರಲ್ಲ.
టర్న్లో.
ಹಾಂ, ಆ ಟರ್ನಿಂಗಲ್ಲಿ.
ఆడ అయితేనే ఉండాలి.
ನಮಸ್ಕಾರ ಎಲ್ಲರಿಗೂ. ನಮ್ಮ ಗುಂಕಲ್ಲು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ, ಇಮ್ರಾನ್ ಅಂತ. ನಮಗೆ ಇಲ್ಲಿ ಜಾಸ್ತಿ ರೋಡ್ ಎಲ್ಲ ಸರಿ ಇಲ್ಲ, ಮತ್ತು ವ್ಯವಸ್ಥೆ ಸ್ವಲ್ಪ ಕಡಿಮೆ ಜಾಸ್ತಿ ಇದೆ ವ್ಯವಸ್ಥೆ. ಈ ನೆನ್ನಹಳ್ಳಿ ನಮ್ಮದು, ನಮ್ಮ ಸ್ವಂತ ಊರು ನೆನ್ನಹಳ್ಳಿನೇ. ಗುಂಕಲ್ ಪಂಚಾಯತಿ ಮೈಲಾಪುರದಿಂದ ನಂಗ್ಲಿಗೆ ರೋಡ್ ಸರಿ ಇಲ್ಲ. ಬೈಪಲ್ಲಿಂದ ರಾಯಲ್ ಮಂದಿರ ತನಕ ರೋಡ್ ಸರಿ ಇಲ್ಲ. ಹಳ್ಳೆ ದಿಮ್ಮೆ ಜಾಸ್ತಿ ಇದೆ, ಆಕ್ಸಿಡೆಂಟ್ ಜಾಸ್ತಿ ಆಗ್ತಿದೆ. ಇದು ಸ್ವಲ್ಪ ಮಾನ್ಯ ಸ್ವಲ್ಪ ಅಧ್ಯಕ್ಷರು, ಶಾಸಕರು ಸ್ವಲ್ಪ ಗಮ್ ಗಮನ ತಗೊಳ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಬಗೆಹರಿಸಿ.
ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ನಾನು ಬಹುಜನ ರಕ್ಷಣಾ ವೇದಿಕೆಯಿಂದ ಮಾತಾಡ್ತಾ ಇದ್ದೀನಿ. ನಾನು ಕುಂಕಲ್ ಪಂಚಾಯತಿ ಅಧ್ಯಕ್ಷರಾಗಿ, ನನ್ನ ಹೆಸರು ನವಾಜ್ ಪಾಷಾ. ಇಲ್ಲಿ ಏನಿಲ್ಲ, ರೋಡ್ ಸಮ್ ತುಂಬ ಸಮಸ್ಯೆ ಇದೆ. ಬರೋಕ್ಕೆ ಹೋಗೋಕ್ಕೆ ಆಗಲ್ಲ ಟೂ ವೀಲರ್ ಟೂ ವೀಲರ್ಸ್ ಎಲ್ಲ. ಅದಕ್ಕೆ ರೋಡ್ ಎಲ್ಲ ಎಲ್ಲ ಹೊರ್ಟೋಗಿದೆ. ಅದಕ್ಕೆ ರೋಡು ಮಾಡಿ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ ನಾನು. ನೈಟಲ್ಲಿ ಹೋ ಬರೋಕ್ಕೆ ಹೋಗೋಕ್ಕೆ ಆಗೋಲ್ಲ. ಅಕಸ್ಮಾತು ನೈಟಲ್ಲಿ ಯಾರ್ದು ಹಾಸ್ಪಿಟ್ಲ್ಗೆ ಆಂಬುಲೆನ್ಸಲ್ಲಿ ಕರ್ಕೊಂಡು ಹೋಗ್ಬೇಕಂದ್ರೆ ಕೂಡ ತೊಂದರೆ ಇದೆ, ಜಾಸ್ತಿ ತೊಂದರೆ ಇದೆ. ಅದಕ್ಕೆ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಅವರು ರೋಡನ್ನು.
ಎಲ್ಲರಿಗೂ ನಮಸ್ಕಾರ. ನೋಡಿ, ಗುಮ್ಕಲ್ ಪಂಚಾಯತಿ ಇದು. ಗುಮ್ಕಲ್ಲು ಇದು ಪಂಚಾಯತು, ಕೋಲ ಮುಲ್ಬಾಗಲ್ ತಾಲೂಕು, ಕೋಲಾರ ಡಿಸ್ಟಿಕ್ಕು ಇದು ಬರುತ್ತೆ. ಮುಲ್ಬಾಗಲ್ ತಾಲೂಕಲ್ಲಿ ಕೆ ಬೈಪಲ್ಲಿಂದ ಮೈಲಾಪುರ ರೋಡು, ಅಲ್ಲಿಂದ ಗುಮ್ಕಲ್ ಅಂತ ಬಂದು ಬರುತ್ತೆ ಒಂದು ಹಳ್ಳಿ. ಅದೇ ಪಂಚಾಯತ್ ಆಗುತ್ತೆ ಎಲ್ಲ ಊರುಗಳಿಗೆ. ಇಲ್ಲಿ ಸಮಸ್ಯೆ ಏನಂದರೆ ತುಂಬ ಸಮಸ್ಯೆ ಇದೆ ಜನಗಳಿಗೆ ಓಡಾಡಲು. ಇಲ್ಲಿ ರೋಡ್ ಸರಿ ಇಲ್ಲ. ನೋಡಿದ್ರಲ್ಲ ನೀವು, ಕಾಲುವೆಗಳೆಲ್ಲ ವೀಡಿಯೋ ಮುಖಾಂತರ ವೀಡಿಯೋ ಮುಖಾಂತರ ನೋಡ್ತಿದ್ದೀರ. ಈ ಥರ ಎಲ್ಲ ಇದೆ ಪ್ರಾಬ್ಲಮ್ಸು. ಜನಗಳು ಎಷ್ಟೋ ಜನ ಆಕ್ಸಿಡೆಂಟ್ ಆಗಿ, ಆ, ಮೊನ್ನೆ ಯಾರೋ ಅವ್ರು ಹೇಳಿದ್ರು ಅಣ್ಣ ಅವರು, ಈ ಥರ ಎಲ್ಲ ಆಕ್ಸಿಡೆಂಟ್ ಆಗಿ ಎಲ್ಲ ಬಿದ್ದೋಗಿ ಈ ಥರ ಗಾಯಗಳು ಮಾಡ್ಕೊತಾ ಇದ್ದಾರೆ. ಹೆಣ್ಮಕ್ಳು ನೈಟಲ್ಲಿ ಓಡಾಡ್ತಾರೆ, ಹೋಗೋ ಬರೋರು ಮುತ್ಕರು ಇರ್ತಾರೆ. ಈ ಥರ ತೊಂದರೆ, ಈ ಥರ ಸಮಸ್ಯೆ ಇದೆ.
ನಾನು ಈ ದಿನ ಬಹುಜನ ಕನ್ನಡ ರಕ್ಷಣೆ ನಾನು ಬಹುಜನ ಕನ್ನಡ ರಕ್ಷಣಾ ಸೇನೆಯಿಂದ ಮಾತಾಡ್ತಾ ಇರೋದು. ನಾನು ಒಂದು ಕಾರ್ಯದರ್ಶಿಯಾಗಿ ಹೇಳ್ತಾ ಇರೋದು. ನಮ್ಮ ಅಧ್ಯಕ್ಷರು ನವಾಜ್ ಪಾಷಾ ಬಂದಿದ್ದಾರೆ, ನಮ್ಮ ಉಪಾಧ್ಯಕ್ಷರು ಇಮ್ರಾನ್ ಪಾಷಾ ಅವರು ಬಂದಿದ್ದಾರೆ ಈ ಸಮಸ್ಯೆ ಬಗೆಹರಿಸೋದಕ್ಕೆ. ನೀವು ಏನೇ ಕಾರಣದಲ್ಲಿ ಈ ಥರ ಶಾಸಕರೇ ನಿಮ್ಗೆ ಮನವಿ ಮಾಡ್ಕೊತೀನಿ, ಶಾಸಕರಿಗೆ ನಮ್ಮ ನಮ್ಮ ಮನವಿ ಹೇಳ್ತಾ ಇದ್ದೀನಿ. ಈ ಥರ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ, ಇಲ್ಲಿ ಸಮಸ್ಯೆ ತುಂಬ ಆಗ್ತಾ ಇದೆ. ಲೈಟಿಂಗ್ ಇಲ್ಲ, ಓಡಾಡೋಕ್ಕೆ ನೈಟಲ್ಲಿ ಕತ್ಲಾಗ್ಬಿಟ್ಟು ಆರು ಗಂಟೆ ಮೇಲೆ ಯಾರು ಕಾಣಿಸಲ್ಲ ಅಲ್ಲಿ.
Hospital emergency.
ಹಾಂ, ಹಾಸ್ಪಿಟ್ಲ್ ಎಮರ್ಜೆನ್ಸಿಗೆ ಹೋಗೋಕ್ಕೆ ಇಲ್ಲಿ ದಾರಿ ಇಲ್ಲ. ಏನಾದರೂ ಹೆಚ್ಚು ಕಮ್ಮಿ ಆಯಿತು, ಅನಾಹುತ ಆಯಿತು, ಯಾರ ಸಮಸ್ಯೆ ಯಾರು ಇದು ಮಾಡ್ತಾ ಇಲ್ಲ ಇಲ್ಲಿ. ಹಾಂ, ಈ ಥರ ಇದೆ ಸಾರ್ವಜನಿಕರಿಗೆ ತೊಂದರೆ. ದಯವಿಟ್ಟು ನಿಮಗೆ ಮನವಿ ಮಾಡ್ಕೊತಾ ಇದ್ದೀನಿ, ಈ ಸಮಸ್ಯೆ ಬೇಗ ಹರಿಸ್ಬೇಕು, ಸ ಬೇಗ ಇದು ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಸ ಶಾಸಕರೇ. ವಿಷಯ ಈ ಥರ ಹೆಣ್ಮಕ್ಳು ನೈಟಲ್ಲಿ ಕತ್ಲಲ್ಲಿ ಎಷ್ಟು ಕ್ಲಾಸ್ ಬಿಡ್ತಾರೆ ಬರ್ತಾರೆ. ಮತ್ತು ಸಮಸ್ಯೆ ಇನ್ನೂ ಒಂದು, ಇಲ್ಲಿ ಗುಂಕಲ್ ಪಂಚಾಯತಿಂದ ಇದು ನೆರನಹಳ್ಳಿಗೆ ಹೋಗಬೇಕು. ಇಲ್ಲಿ ಒಂದು ಚಿಕ್ಕ ಹಳ್ಳಿ ಬರುತ್ತೆ, ಪಕ್ಕದಲ್ಲೇ ಒಂದು ಊರು. ಆ ರೋಡ್ ಒಂದು ಸತಿ ನೋಡಿದ್ರೆ ಹೊಟ್ಟೆ ಇದು ಆಗತ್ತೆ ರೀ, ಬೇಸರ ಆಗತ್ತೆ ನೋಡಿದ್ರೆ. ಯಾರಾದರೂ ನೈಟಲ್ಲಿ ಹೋಗಿ ಅಕಸ್ಮಾತ್ ಒಂದು ಮುದುಕರಿರ್ತಾರೆ, ಒಂದು ಹೆಣ್ಮಕ್ಳು ಇರ್ತಾರೆ, ಯಾರೋ ಹೋದ್ರು ಬಿದ್ದೋದ್ರೆ ಅದಕ್ಕೆ ಅನಾಹುತ ಆದರೆ ಅದಕ್ಕೆ ಯಾರು ಕಾರಣ ಹೇಳಿ? ಈ ಥರ ಎಲ್ಲ ನೀವು ದಯವಿಟ್ಟು ಈ ಥರ ಎಲ್ಲ ನೀವು ಗುರುತಿಸ್ಬೇಕು ಶಾಸಕರೇ. ನೀವು ಅಷ್ಟೇ, ನೀವು ನಿಮ್ಮನ್ನು ನಾವು ಏದ್ ಮಾಡಿ ಇದು ಮಾಡಿದ್ದೀವಿ, ಈ ಥರ ಸಮಸ್ಯೆಗಳು ಬಗೆಹರಿಸ್ಬೇಕು ನೀವು. ಆ ನೆರೆನಹಳ್ಳಿ ರೋಡ್ ಮಾತ್ರ ನೋಡೋಕ್ಕೆ ಅಧ್ವಾನ ಇದೆ, ಹೋಗೋಕ್ಕೆ ಜಾಗ ಟೂ ವೀಲರ್ ಹೋಗೋಕ್ಕೂ ಜಾಗ ಇಲ್ಲ ಅಲ್ಲಿ.
ಗಡ್ಡೂರಿಂದ ಸರಿ ಇಲ್ಲ ಅದು ರೋಡ್.
ಟೂ ಟೂ ವೀಲರ್ ಹೋಗೋಕ್ಕೂ ಜಾಗ ಇಲ್ಲ. ಅದು ಗಡ್ಡೂರಿಂದ ಅಲ್ಲಿಂದ ಬರೋಕ್ಕಾಗತ್ತೆ ಅಂದರೆ ಅಲ್ಲಿಂದನೂ ಬರೋಕ್ಕಿಲ್ಲ, ಇಲ್ಲಿನೂ ಜಾಮು ಅಲ್ಲಿನೂ ಜಾಮು. ಜ ಜನರಿಗೆ ಎಲ್ಲ ಹೋಗೋದು ಜನರು, ಹಾಂ ಎಲ್ಲಿ ಹೋಗೋದು?
ಮೈಲಾಪುರದಿಂದ ನಂಗ್ಲಿಗೆ ಜಾಸ್ತಿ ಅಧ್ವಾನ ಇದೆ ರೋಡ್.
ಮೈನಾಪುರಿಂದ ನೆಂಗ್ಲಿಗೆ ಬಂದು ತುಂಬ ಅಧ್ವಾನ ರೋಡು. ಇದರಲ್ಲಿ ಯಾರು ಯಾ ಏನು ಯಾರು ಬರ್ತಾ ಇಲ್ಲ, ಯಾರು ಹೇಳ್ತಾ ಇಲ್ಲ, ಯಾರು ಕೇಳೋರಿಲ್ಲ. ಜನರಿಗೆ ಏನಾದರೂ ಅನಾಹುತ ಆದರೆ, ಯಾರಾದರೂ ಬಿದ್ದರೆ, ಏನಾದರೂ ಆಕ್ಸಿಡೆಂಟ್ ಆಗಿ ಸುಮಾರು ಜನ ಆಕ್ಸಿಡೆಂಟ್ ಆಗಿದ್ದಾರೆ ಮೊನ್ನೆ.
ನೀವು ಹೋಗಿ ಪಂಚಾಯತಿ ಅವ್ರಿಗೆ ಹೇಳಿಲ್ವಾ ನೀವು?
ಪಂಚಾಯತಿಯವ್ರಿಗೆ ಹೇಳ್ಬೇಕು ಸ್ಟಾರ್ಟಿಂಗಲ್ಲಿ ಇದು ಇದು ಮಾಡ್ತಾ ಇರೋದು. ಇವಾಗ ಇವಾಗ ನಾವು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ. ಇಲ್ಲ ಅಂದರೆ ಇದೇ ಥರ ಆದರೆ ನಾನು ಪಂಚಾಯತಿಗೆ ಒಂದು ಲೆಟ್ರ್ ಕೊಟ್ಟು ಬೇಕಾದರೆ ನಾನು ಇದು ಮಾಡ್ತೀನಿ ನಮ್ಮ ಸಂಘಟನೆಯಿಂದ. ಯಾಕಂದರೆ ಈ ಥರ ಜನಗಳಿಗೆ ಸಮಸ್ಯೆ ಆಗಬಾರ್ದು. ನಾನು ಒಂದು ಕಾರ್ಯದರ್ಶಿಯಾಗಿ ಬಹುಜನ ಕನ್ನಡ ರಕ್ಷಣಾ ಸೇನೆ ಒಂದು ಕಾರ್ಯದರ್ಶಿಯಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಸಮ ಜನಗಳಿಗೆ ಯಾವುದೇ ಸಮಸ್ಯೆ ಇರಬಾರ್ದು ಅಂತ ತಮ್ಮಲ್ಲಿ ಮತ್ತೊಮ್ಮೆ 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 ಮನವಿ ಮಾಡ್ಕೊಂಡು ಹೇಳ್ತಾ ಹೇಳ್ತಾ ಇದ್ದೀನಿ ಶಾಸಕರೇ. ದಯವಿಟ್ಟು ಈ ಸಮಸ್ಯೆಯನ್ನು ಬಗೆಹರಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.